15 ವರ್ಷಗಳಿಂದ ಶಿಕ್ಷಣ ಮತ್ತು ಸಾಮಾಜಿಕ ಕ್ಷೇತ್ರಗಳಲ್ಲಿ ತೊಡಗಿರುವ ಝುಲ್ಫಿಕರ್ ಅಹಮದ್ ಪ್ರಕರಣವನ್ನು ನಿಷ್ಪಕ್ಷಪಾತ ತನಿಖೆ ನಡೆಸಬೇಕು ಅಂತ ಆರ್.ಪಿ.ಐ ರಾಜ್ಯಾಧ್ಯಕ್ಷ ಸತೀಶ್ ಆಗ್ರಹಿಸಿದ್ದಾರೆ. ನಂತರ ಪತ್ರಿಕಾಗೋಷ್ಠಿಯಲ್ಲಿ ಬುಧವಾರ ಮಾತನಾಡಿ, ಝುಲ್ಫಿಕರ್ ಅಹಮದ್ ಮೇಲಿನ ಬೆದರಿಕೆ ಮತ್ತು ಫೇಕ್ ವಿಡಿಯೋ ಪ್ರಕರಣವನ್ನು ನಿಷ್ಪಕ್ಷಪಾತ ತನಿಖೆ ನಡೆಸಿ ಸಂಬಂಧಿತರನ್ನ ಬಂಧಿಸಬೇಕು. ಅವರು ಸಾರ್ವಜನಿಕರು ಈ ರೀತಿಯ ಬೆದರಿಕೆಗಳಿಗೆ ಧೈರ್ಯವಾಗಿ ಪೊಲೀಸ್ ಇಲಾಖೆಗೆ ದೂರು ನೀಡುವುದಕ್ಕೆ ಎಚ್ಚರಿಸಿದರು.
ಇವತ್ತು ಹಾಸನದಲ್ಲಿ ಇರ್ತಕ್ಕಂಥ ಅಚೀವರ್ಸ್ ಕಾಲೇಜ್ನ ಪ್ರಿನ್ಸಿಪಲ್ ಆಗಿರ್ತಕ್ಕಂಥ ಜುಲ್ಫಿಕರ್ ಅಹಮದ್ ಅವರ ಏನು ನಾವು ಸ್ವಲ್ಪ ಒಂದು 20 ವರ್ಷಗಳಿಂದ ಅವರ ನಮ್ಮ ಒಡನಾಟ ಇದೆ. ಅಂದಿನಿಂದಲೂ ಕೂಡ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಿನ್ಸಿಪಲ್ ಆಗಿ, ಹಾಸನ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಪ್ರಿನ್ಸಿಪಲ್ ಆಗಿ, ಈಗ ಅವರೇ ಸ್ವಂತವಾಗಿ ಕಾಲೇಜು ಸ್ಕೂಲ್ಗಳನ್ನ ನಡೆಸ್ತಾ ಇದ್ದಾರೆ, ಶಿಕ್ಷಣ ಸಂಸ್ಥೆಗಳನ್ನ. ಒಂದು ಸಾಮಾಜಿಕವಾಗಿ ಗುರುತಿಸಿರ್ತಕ್ಕಂಥ ವ್ಯಕ್ತಿ. ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳು ಜನಗಳಿಗೆ ಎಷ್ಟು ಅನುಕೂಲ ಆಗಿದೆಯೋ ಅಷ್ಟೇ ದುರುಪಯೋಗ ಕೂಡ ಆಗ್ತಿದೆ. ನಾವು ಈಗ ಇತ್ತೀಚೆಗೆ ನೋಡ್ತಾ ಇದ್ರೆ ಬೆದರಿಕೆ ಕರೆಗಳಿರ್ಬೋದು, ಬ್ಲ್ಯಾಕ್ ಮೇಲು, ಹನಿ ಟ್ರ್ಯಾಪು ಈ ಥರದ್ದೆಲ್ಲ ನೋಡ್ತಾ ಇದ್ದೀವಿ. ಹಾಗೇನೇ ಕಡೆ ಕೂಡ ಜುಲ್ಫಿಕರ್ ಅಹಮದ್ ಮೇಲೂ ಕೂಡ ನಿಮ್ದೊಂದು ವಿಡಿಯೋ ಇದೆ, ಆ ವಿಡಿಯೋನ ಸಾಮಾಜಿಕ ಜಾಲತಾಣ ಗ್ರೂಪ್ಗಳಲ್ಲಿ ಬಿಡ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ. ಬೇರೆಯವರಾಗಿದ್ರೆ ಎಷ್ಟೋ ಅವು ಅನುಭವ ಆಗಿದೆ. ಕೆಲವು ಫೇಸ್ಬುಕ್ಕಲ್ಲಿ, ವಾಟ್ಸಪ್ಗಳಲ್ಲಿ, ಇನ್ಸ್ಟಾಗ್ರಾಮ್ಗಳಲ್ಲಿ ನಮ್ಗೆ ನಮ್ಮೆಲ್ಲರಿಗೂ ಅನುಭವ ಇದೆ. ಸುಮ್ಮನೆ ಸುಮ್ಮನೆ ಮೆಸೇಜ್ ಕಳಿಸ್ತಕ್ಕಂಥದ್ದು, ನಂಬರ್ ಕೊಡಿ ಅಂತ ಕೇಳೋದು, ನಂಬರ್ ಕೊಟ್ಟಾದ್ಮೇಲೆ ಅದನ್ನ ಬೇರೆ ಬೇರೆ ಥರ ಮಿಸ್ಯೂಸ್ ಮಾಡ್ಕೊಳ್ತಕ್ಕಂಥದ್ದು ನಡೀತಿದೆ. ಅದೇ ರೀತಿ ಬೇರೆ ಎದುರ್ತಿದ್ವೇನೋ, ಎಷ್ಟೋ ಜನ ಬೈಕ್ ಎದುರಿ ಸುಮ್ಕಾಗಿದ್ದೀವಿ. ಆದರೆ ಧೈರ್ಯ ಮಾಡಿ ಆ ಯಾವ ವಿಡಿಯೋ ಇದೆ ಅದನ್ನ ಬಿಟ್ಬಿಡಪ್ಪ ಅಂತ ಜುಲ್ಫಿಕರ್ ಹೇಳಿದ್ದಾರೆ. ಆದರೂ ಬಿಡದಲೆ ದುಡ್ಡನ್ನ ಡಿಮ್ಯಾಂಡ್ ಮಾಡಿದ್ದಾರೆ. ಆದರೂ ಕೂಡ ಜಗ್ದೇನೆ ಇವತ್ತು ಸಕಲೇಶ್ಪುರ ಪೊಲೀಸ್ ಠಾಣೆಯಲ್ಲಿ ಈ ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ರು ಅಂಥವ್ರ ವಿರುದ್ಧ ದೂರು ಸಲ್ಲಿಸಿದ್ದಾರೆ. ಅದರಲ್ಲಿ ಸೋಹನ್ ಗೌಡ ಮತ್ತು ಅಜಮ್ ಅನ್ನಾರ್ ಇಬ್ಬರನ್ನ ಬಂಧಿಸಿದ್ದಾರೆ ಪೊಲೀಸ್ನವರು. ಅವರೀಗ ಸಕಲೇಶ್ಪುರ ಇರ್ತಕ್ಕಂಥ ಕೆಲವ್ರನ್ನ ಇಂತಿಂಥವ್ರಿದ್ದಾರೆ, ನಮ್ಮ ಸಪೋರ್ಟ್ ಆಗಿದ್ದಾರೆ ಅಂತ ಬಾಯ್ ಬಿಟ್ಟಿರೋತಕ್ಕಂಥ ಮಾಹಿತಿ ಇದೆ. ಹಾಗಾಗಿ ದಯಮಾಡಿ ಇಂಥ ಬ್ಲ್ಯಾಕ್ ಮೇಲರ್ಗಳನ್ನ ಇವ್ರ ಹಿಂದೆ ಯಾರಿದ್ದಾರೆ ಅಥವಾ ಯಾರು ಪ್ರಭಾವಿಗಳ ವ್ಯಕ್ತಿಗಳಿದಾರ, ಇದನ್ನ ನಿಷ್ಪಕ್ಷಪಾತ ತನಿಖೆ ಆಗಬೇಕು. ಇಂಥ ಬೆದರಿಕೆಗೆ ಯಾರು ಕೂಡ ಜಗ್ದೇನೆ ನೇರವಾಗಿ ಜುಲ್ಫಿಕರ್ನಂತ ಏನು ಹೋಗಿದ್ದಾರೆ, ಆತ ಇಂಥ ಧೈರ್ಯವಾಗಿ ನಿಂತಿದ್ದಾರೆ. ಆ ರೀತಿ ಧೈರ್ಯವಾಗಿ ಎಲ್ಲರೂ ಕೂಡ ಬರಬೇಕು. ನಾವಿವತ್ತು ಜುಲ್ಫಿಕರ್ಗೆ ಒಂದು ನೈತಿಕ ಬೆಂಬಲ ಕೊಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಇವತ್ತು ಬೆಂಬಲ ಕೊಡ್ತಿದ್ದೀವಿ.
ಈ ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಸೈಬರ್ ಕ್ರೈಮ್ಗಳು ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಮತ್ತು ಹಾಸನದಲ್ಲೂ ಕೂಡ ಬಹಳ ಹೆಚ್ಚಾಗ್ತಿದೆ. ಹಾಗಾಗಿ ಪೊಲೀಸ್ ಇಲಾಖೆ ದಯಮಾಡಿ ಇಂಥವ್ರನ್ನ ಯಾವುದೇ ರಾಜಕೀಯ ಒತ್ತಡಕ್ಕೆ ಜಗ್ದೇನೆ ಇವರು ಯಾರ್ಯಾರಿದ್ದಾರೆ ಇವ್ರ ಹಿಂದ್ಗಡೆ ಅವರೆಲ್ಲರೂ ಕೂಡ ಬಂಧಿಸ್ಬೇಕು, ನಿಷ್ಪಕ್ಷವಾದ ತನಿಖೆ ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ ಆಗಿದೆ. ಇಲ್ಲ ಅಂತಂದ್ರೆ ಯಾರೋ ಒತ್ತಡಕ್ಕೆ ಸುಮ್ಮನೆ ಮೇಲಕ್ಕೆ ತನಿಖೆ ಮಾಡಿದೆ ಅಂತ ಹೇಳಿ ಸುಮ್ಮನೆ ಅಲ್ಲಿಗೆ ಬಿಡ್ತಕ್ಕಂಥದ್ದು. ಮತ್ತೆ ಯಾವ ವಿಡಿಯೋ ಇದೆ ಆ ವಿಡಿಯೋನು ಕೂಡ ಇವರು ವಶಪಡಿಸಿ, ಈಗೆಲ್ಲ ಈ ಕೃತಕ ವಿಡಿಯೋಗಳನ್ನು ಕೂಡ ಇವತ್ತು ಸೃಷ್ಟಿ ಮಾಡ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಆ ಥರ ಏನಾರ ವಿಡಿಯೋಗಳಿದ್ರು ಕೂಡ ವಶಪಡಿಸ್ಕೋಬೇಕು. ಎಲ್ಲನೂ ಕೂಡ ಸತ್ಯ, ಯಾವ ವಿಡಿಯೋ ಇದೆ ಎಲ್ಲನೂ ಕೂಡ ಸಂಪೂರ್ಣ ಇದ್ ಮಾಡಿ ಇದೊಂದು ಪಾಠ ಆಗಬೇಕು ಅಂತಕ್ಕಂಥದ್ದು. ಇವತ್ತು ಗಂಡಸಾಗೋದಕ್ಕೆ ಇಷ್ಟ ಪರವಾಗಿಲ್ಲ, ಆ ಮಹಿಳೆಯರು ಕೂಡ ಬೆದರಿಕೆ ಮಾಡ್ತಕ್ಕಂಥವ್ರು ಎಷ್ಟೋ ಉದಾಹರಣೆಗಳು ನಮ್ಮ ಕಣ್ಣು ಮುಂದಿದ್ದಾರೆ. ನಾವೆಲ್ಲ ಅದನ್ನ ಕೇಳ್ತಿರ್ತೀವಿ, ಹೆದರಿಕೆ ಎಷ್ಟೋ ಭಯನೇ ಪಡೋದಿಲ್ಲ. ಅದಾದ್ರೆ ಇವತ್ತು ಪ್ರಾಣ ತಿಳ್ಕೊಬೇಕಾದ್ರೆ ಅವ್ರಿಗೂ ಮಕ್ಳಿರ್ತವೆ, ಹೆಂಡ್ತಿ ಇರ್ತಾರೆ, ತಂದೆ ತಾಯಿಗಳಿರ್ತಾರೆ, ಅವರೆಲ್ಲರಿಗೂ ಕೂಡ ಈ ಒಂದು ಎಷ್ಟು ಅವಮಾನ ಆಗುತ್ತೆ. ಹಾಗಾಗಿ ಅದೆಲ್ಲನೂ ಮೀರಿ ಇವತ್ತು ಜುಲ್ಫಿಕರ್ ಬಂದಿದ್ದಾರೆ. ಅವ್ರಿಗೆ ನಾವು ಕೂಡ ಬೆಂಬಲವಾಗಿ ನಿಲ್ತೀವಿ ಅಂತ ಈ ಒಂದು ಧೈರ್ಯವನ್ನ ತುಂಬತಕ್ಕಂಥ ಕೆಲಸವನ್ನು ನಾವು ಇದೇ ಬಂದಿದ್ದೀವಿ. ಇದು ನಿಷ್ಪಕ್ಷ ತನಿಖೆ ಆಗಲಿ ಅಂತ ನಮ್ಮ ಒತ್ತಾಯ.
ಪತ್ರಿಕಾಗೋಷ್ಠಿಯಲ್ಲಿ ಜೈಭೀಮ್ ಬ್ರಿಗೇಡ್ ಜಿಲ್ಲಾಧ್ಯಕ್ಷ ರಾಜೇಶ್, ದಲಿತ ಸಂಘಟನಾ ಸಮಿತಿಯ ಜಿಲ್ಲಾಧ್ಯಕ್ಷ ಶಾಂತಿಗ್ರಾಮ ಚೇತನ್, ಆರ್.ಪಿ.ಐ ತಾಲೂಕು ಅಧ್ಯಕ್ಷ ಶರತ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಹರೀಶ್ ಇತರರು ಉಪಸ್ಥಿತರಿದ್ದರು.